ಎರಡು ಕ್ಷೇತ್ರಗಳ ಉಪಚುನಾವಣೆಗೆ ಕಾಂಗ್ರೆಸ್ನಿಂದ ಸಿದ್ಧತೆ ಆರಂಭ. ಶಾಮನೂರು, HY ಮೇಟಿ ನಿಧನದಿಂದ ತೆರವಾದಂತಹ ಕ್ಷೇತ್ರಗಳು ಇವು. ಶೀಘ್ರದಲ್ಲೇ ದಾವಣಗೆರೆ ದಕ್ಷಿಣ, ಬಾಗಲಕೋಟೆ ಕ್ಷೇತ್ರಗಳಿಗೆ ಚುನಾವಣೆ ನಡೆಯಲಿದೆ. ಎರಡು ಕ್ಷೇತ್ರಗಳನ್ನ ಮರಳಿ ಮತ್ತೆ ಕಾಂಗ್ರೆಸ್ ತೆಕ್ಕೆಗೆ ಪಡ್ಕೊಳ್ಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಕಾಂಗ್ರೆಸ್ ಇದೆ. ಯಾಕಂದ್ರೆ ಕಾಂಗ್ರೆಸ್ ಅಲ್ಲಿ ಪ್ರಾಬಲ್ಯವನ್ನ ಕಂಡುಕೊಂಡಿತ್ತು. ಸೊ ಹಾಗಾಗಿ ಮತ್ತೆ ಅಲ್ಲಿ ಕಾಂಗ್ರೆಸ್ಸೇ ಬರಬೇಕು, ಕಾಂಗ್ರೆಸ್ನ ಹಿಡಿತವೇ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಪ್ಲಾನ್ ಮಾಡ್ಕೊಳ್ತಾ ಇದೆ. ಕಾಂಗ್ರೆಸ್ ಸಿದ್ಧತೆಯನ್ನ ಆರಂಭಿಸಿರುವಂತ ಬೆನ್ನಲ್ಲೇ ಸ್ಪರ್ಧೆಗೆ ಪೈಪೋಟಿ ಕೂಡ ಶುರುವಾಗಿದೆ. ಈ ಬಾರಿ ನಮಗ್ ಚಾನ್ಸಸ್ ಇದೆ, ನಾವುಗಳು ಕೂಡ ಪೈಪೋಟಿಯಲ್ಲಿ ಇರಬೇಕು ಅಂತ ಸ್ಪರ್ಧೆಯಲ್ಲಿ ಇನ್ನುಳಿದ ಪಕ್ಷಗಳು ಕೂಡ ತಯಾರಿಯನ್ನ ಮಾಡ್ಕೊಂಡಿರೋದು. ಅದರ ಜೊತೆಗೆ ಯಾರಿಗೆ ಇಲ್ಲಿ ಎಲೆಕ್ಷನ್ಗೆ ನಿಲ್ಲಿಸಬಹುದು ಅನ್ನೋದೊಂದು ಪ್ರಶ್ನೆ ಕೂಡ ಸಹಜವಾಗಿ ಇದೆ. ಬಟ್ ಕಾಂಗ್ರೆಸ್ನಿಂದ ಫೋಕಸ್ ಮಾಡ್ತಾ ಇರೋದು ಈ ಕ್ಷೇತ್ರಗಳನ್ನ ನಾವು ಉಳಿಸ್ಕೊಳ್ಬೇಕು, ನಮ್ಮದೇ ಕ್ಷೇತ್ರಗಳಾಗಿರುವಂತ ಹಿನ್ನೆಲೆಯಲ್ಲಿ ಮರು ಚುನಾವಣೆ ಏನ್ ನಡೆಯುತ್ತೆ, ಈ ಚುನಾವಣೆಯಲ್ಲೂ ಕೂಡ ನಾವೇ ಗೆಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎರಡೂ ಕ್ಷೇತ್ರಗಳ ಬಗ್ಗೆ ಹೆಚ್ಚಿನ ರೀತಿಯಾದಂತಹ ಫೋಕಸ್ ಅನ್ನ ಮಾಡ್ತಾ ಇದ್ದಾರೆ. ಬಾಗಲಕೋಟೆಯಲ್ಲಿ ಮೇಟಿ ಪುತ್ರಿ ಬಾಯಕ್ಕ ಮೇಟಿಗೆ ಟಿಕೆಟ್ ಕೊಡಬಹುದಾದ ಸಾಧ್ಯತೆ ಇದೆ. ಅದೇ ಬಾಗಲಕೋಟೆಯಿಂದ ಸ್ಪರ್ಧೆಗೆ ಮತ್ತಿಬ್ಬರ ಹೆಸರು ಕೂಡ ಮುಂಚೂಣಿಯಲ್ಲಿ ಕೇಳಿ ಬರ್ತಾ ಇದೆ. Veena Kashappanavar ಮತ್ತು rakshita Eti ಹೆಸರು ಕೂಡ ಮುಂಚೂಣಿಯಲ್ಲಿ ಇದೆ. ಇವ್ರುಗಳಿಗೆ ಅವಕಾಶ ಕೊಡಬೇಕು, ಬಹಳ ದಿನಗಳಿಂದ ಪಕ್ಷಕ್ಕಾಗಿ ದುಡಿತಾ ಇದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ. ಆದ್ರೆ ಮೇಟಿ ಕುಟುಂಬಕ್ಕೆ ಟಿಕೆಟ್ ನೀಡೋದಕ್ಕೆ ಸಿಎಂ ಚಿಂತನೆ ಮಾಡಿದಾರಂತೆ. ಈಗ ಅವರ ಕುಟುಂಬದಿಂದಲೇ ನಿಲ್ಸೋದು ಬೆಟರು, ಅವ್ರ ಕುಟುಂಬಕ್ಕೇನೆ ಟಿಕೆಟ್ ಕೊಡಬೇಕು ಅನ್ನುವಂಥ ಚಿಂತನೆಯಲ್ಲಿ ಸಿಎಂ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ಯಾವಾಗ್ಲೂ ಈ ತರದ ಎಲೆಕ್ಷನ್ಗಳು ನಡೆದಂತ ಸಂದರ್ಭದಲ್ಲಿ ಅನುಕಂಪದ ಆಧಾರದ ಮೇಲೆ ಅನ್ನೋದೊಂದಿರತ್ತೆ. ಹಾಗಾಗಿ ಈ ಅನುಕಂಪದ ಆಧಾರದ ಮೇಲೇನೆ ಮೇಟಿ ಕುಟುಂಬಕ್ಕೆ ಟಿಕೆಟ್ ನೀಡೋದು ಸೂಕ್ತ ಅನ್ನೋದು ಸಿಎಂ ಆಲೋಚನೆ. ಇನ್ನು ಶಾಮನೂರು ನಿಧನದಿಂದ ತೆರವಾಗಿರುವಂತಹ ದಾವಣಗೆರೆ ದಕ್ಷಿಣ ಶಾಮನೂರು ಕುಟುಂಬಸ್ಥರಿಗೆ ಟಿಕೆಟ್ ನೀಡುವ ಸಾಧ್ಯತೆ ಹೆಚ್ಚಿದೆ. ಯಾಕಂದ್ರೆ ಅಲ್ಲಿ ಅವರದ್ದೇ ಪಾರುಪತ್ಯ ಇದೆ. ಶಾಮನೂರು ಕುಟುಂಬಸ್ಥರಿಗೆ ಕೊಡೋದೇನೆ ಸೂಕ್ತ ಅಂತ ಕಾಂಗ್ರೆಸ್ನ ಕೆಲವು ನಾಯಕರುಗಳು ಕೂಡ ಹೇಳಿದಾರಂತೆ. ಅನುಕಂಪದ ಅಲೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅಲ್ಲೊಂದು ವರ್ಚಸ್ಸಿದೆ ಅಲ್ಲಿ ಶಾಮನೂರು ಅವರ ವಿಚಾರದಲ್ಲಿ ಅಂತ. ಸೊ ಹಾಗಾಗಿ ಅವರ ಕುಟುಂಬಸ್ಥರಿಗೆ ಕೊಡಬೇಕು ಅನ್ನೋದು. ಈ ನಿಟ್ಟಿನಲ್ಲಿ ಶಿವಶಂಕರಪ್ಪ ಅವರ ಪುತ್ರ ಬಕ್ಕೇಶ್ಗೆ ಟಿಕೆಟ್ ನೀಡಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಈ ಬಗ್ಗೆ ಮಾಹಿತಿನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈಗ ಚುನಾವಣೆ ಅಂತ ಬಂದಾಗ ಸಹಜವಾಗಿ ಆ ಕ್ಷೇತ್ರಗಳು ಕಾಂಗ್ರೆಸ್ನದ್ದೇ ಆಗಿರೋದ್ರಿಂದ ಕಾಂಗ್ರೆಸ್ಸೇ ಗೆಲ್ಲಬೇಕು ಅನ್ನೋದು ಇದ್ದೇ ಇರುತ್ತೆ. ಯಾವ ತರ ಚರ್ಚೆಗಳಾಗ್ತಾ ಇದೆ, ಸಿದ್ಧತೆಗಳಾಗ್ತಾ ಇದೆ, ಏನ್ ಪ್ಲಾನ್ ಮಾಡ್ಕೊಂಡಿದ್ದಾರೆ ಆ ಕ್ಷೇತ್ರಗಳನ್ನು ಉಳಿಸ್ಕೊಳ್ಳೋದಕ್ಕೆ?
ನಿತಿ, ಇತ್ತೀಚೆಗಷ್ಟೇ ಬಾಗಲಕೋಟೆ ಶಾಸಕರಾಗಿದ್ದಂತ HY ಮೇಟಿ ಹಾಗೆ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದಂತ Shamanur shiva shankarappa ಅವರು ನಿಧನರಾಗಿದ್ದಾರೆ. ಆ ನಿಧನರಾಗಿರುವಂತಹ ಕ್ಷೇತ್ರಗಳಿಗೆ ಈಗ ಉಪಚುನಾವಣೆ ನಡಿಬೇಕಾಗಿದೆ. ಚುನಾವಣಾ ಆಯೋಗ ಕೂಡ ಈಗಾಗಲೇ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಅಲ್ಲಿ ಮುಂದಾಗಿದೆ, ಅಂದ್ರೆ ಚುನಾವಣೆಯನ್ನ ನಡೆಸೋದಕ್ಕೆ. ಸೊ ಹಾಗಾಗಿ ಕಾಂಗ್ರೆಸ್ ಪಕ್ಷದಿಂದಲೂ ಕೂಡ ಈಗಾಗಲೇ ಸಿದ್ಧತೆಯನ್ನ ಮಾಡ್ಲಾಗ್ತಾ ಇದೆ. ಯಾರಿಗೆ ಟಿಕೆಟ್ ಕೊಡ್ಬೇಕು ಅನ್ನುವಂತಹ ಚರ್ಚೆಗಳು ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ನಡೀತಾ ಇದೆ. ಬಹುತೇಕವಾಗಿ ಈ ಎರಡು ಕುಟುಂಬ ಸದಸ್ಯರಿಗೆ ಅಲ್ಲಿ ಟಿಕೆಟ್ ಅನ್ನ ಕೊಡ್ಲಾಗತ್ತೆ ಅನ್ನುವಂತ ಮಾಹಿತಿಗಳು ಕೂಡ ಇದೆ. ಪಕ್ಷದ ವಲಯದಲ್ಲೂ ಕೂಡ ಅದೇ ಚರ್ಚೆಗಳು ನಡೆದಿದೆ. ದಾವಣಗೆರೆ ದಕ್ಷಿಣದಲ್ಲಿ ಶಾಮನೂರು ಅವರ ಕುಟುಂಬ ಸದಸ್ಯರಿಗೆ ಅಲ್ಲಿ ಟಿಕೆಟ್ ನೀಡುವಂತಹ ಸಾಧ್ಯತೆಗಳೇ ಬಹುತೇಕ ಹೆಚ್ಚು. ಅದರಲ್ಲಿ ಅವರ ಪುತ್ರ ಬಕ್ಕೇಶ್ ಅವರಿಗೆ ಈ ಬಾರಿ ಟಿಕೆಟ್ ಕೊಡಬಹುದು ಅನ್ನುವಂತ ಚರ್ಚೆಗಳು ನಡೀತಾ ಇದೆ. ಇದರ ಜೊತೆಗೆ ದಾವಣಗೆರೆ ದಕ್ಷಿಣದಿಂದ ನನ್ಗೂ ಕೂಡ ನಾನು ಟಿಕೆಟ್ ಆಕಾಂಕ್ಷಿ ಅಂತೇಳಿ ಇನ್ಸೈಟ್ ಸಂಸ್ಥಾಪಕರಾಗಿರುವಂತ ವಿನಯ್ ಅವರು ಕೂಡ ಪ್ರಯತ್ನವನ್ನ ಮುಂದುವರಿಸಿದ್ದಾರೆ. ಸೊ ಹಾಗಾಗಿ ದಾವಣಗೆರೆ ಕ್ಷೇತ್ರದಲ್ಲಿ ಬಹುತೇಕವಾಗಿ ಅವರ ಕುಟುಂಬಸ್ಥರಿಗೆ ಟಿಕೆಟ್ ಕೊಡೋದ್ರಿಂದ ಬೇರೆಯವರಿಗೆ ಅವಕಾಶ ಕಡಿಮೆ. ಮತ್ತು ಒಂದು ವೇಳೆ ಏನಾದ್ರೂ ಅವರ ಕುಟುಂಬ ಸದಸ್ಯರು ನಿಲ್ಲೋದಿಲ್ಲ ಅನ್ನುವಂತ ನಿರಾಕರಣೆಯನ್ನ ಮಾಡಿದ್ದೆ ಆದ್ರೆ ಆಗ ಅವರ ಕುಟುಂಬದ ಪರಮಾಪ್ತರಾಗಿರುವಂತ HV Manjappa ಅವರಿಗೆ ಟಿಕೆಟ್ ಕೊಡುವಂತ ಸಾಧ್ಯತೆಗಳು ಹೆಚ್ಚಿದೆ ಅನ್ನುವಂತ ಮಾಹಿತಿಗಳು ಈಗ ಲಭ್ಯ ಆಗ್ತಾ ಇದೆ. ಇನ್ನ ಬಾಗಲಕೋಟೆಯಲ್ಲಿ ಮೇಟಿಯವರ ಪುತ್ರಿ Bayakka Meti ಅವರಿಗೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದಂತವರು ಅವ್ರಿಗೆ ಟಿಕೆಟ್ ಅನ್ನ ಕೊಡ್ಲಾಗತ್ತೆ ಅನ್ನುವಂಥದ್ದು ಬಹುತೇಕವಾಗಿ ಖಚಿತವಾಗ್ತಾ ಇದೆ. ಆದ್ರೂ ಕೂಡ ನಾವು ರೆಡಿ ಇದ್ದೇವೆ ಅನ್ನುವಂತ ಒಂದು ಮೆಸೇಜ್ ಅನ್ನ ಈಗಾಗಲೇ ಹಿಂದೆ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿದಂತ Veena Kashappanavar ಹಾಗೆ ಕಾಂಗ್ರೆಸ್ ಮುಖಂಡೆ rakshita Eti ಅವರು ಕೂಡ ಈಗ ಟಿಕೆಟ್ಗಾಗಿ ಕ್ಯೂನಲ್ಲಿದ್ದಾರೆ. ಆದ್ರೆ ಅನುಕಂಪದ ಮೇಲೆ ಅವರ ಕುಟುಂಬ ಸದಸ್ಯರಿಗೆ ಟಿಕೆಟ್ ನೀಡಿದ್ರೆ ಅಲ್ಲಿ ಗೆಲ್ಲಬಹುದು ಅನ್ನುವಂತ ವಿಶ್ವಾಸ ಕಾಂಗ್ರೆಸ್ ನಾಯಕರಿಗಿದೆ. ಹಾಗಾಗಿ ಬಹುತೇಕವಾಗಿ Bayakka Meti ಅವರಿಗೆ ಅಲ್ಲಿ ಟಿಕೆಟ್ ಅನ್ನ ಕೊಡುವಂತ ಸಾಧ್ಯತೆಗಳಿದೆ. ಹೀಗಾಗಿ ಎರಡು ಕ್ಷೇತ್ರಗಳನ್ನ ಗೆಲ್ಲೋದಕ್ಕೆ ಕಾಂಗ್ರೆಸ್ ನಾಯಕರಿಗಾಗ್ಲೇ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾದಂತ ಸಿದ್ಧತೆಗಳನ್ನ ನಡೆಸ್ತಾ ಇದ್ದಾರೆ ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.